ಆತ್ಮೀಯ ಮಿತ್ರರೇ ನಮಸ್ಕಾರ. ನಿಮ್ಗೆಲ್ರಿಗೂ ಕೂಡ ನವರಾತ್ರಿಯ ಐದನೇ ದಿನ, ತಿಥಿಯ ಪ್ರಕಾರ ಇನ್ನೂ ನಾಲ್ಕನೇ ದಿನ, ಅದರ ಶುಭಾಶಯಗಳನ್ನು ಕೋರ್ತೇನೆ. ವಾಸ್ತವವಾಗಿ ತೃತೀಯ ಎರಡು ದಿನ ಬಂದಿರೋದ್ರಿಂದ ಇವತ್ತು ನಾಲ್ಕನೇ ದಿನ ಆದರೆ ಇವತ್ತು ಕೂಷ್ಮಾಂಡ ದೇವಿಯ ಆರಾಧನೆ ನಡೆಸ್ತಾ ಇದ್ದೀವಿ. ಅನೇಕರು ಇವತ್ತು ಐದನೇ ದಿನ ಅಂತ ಭಾವಿಸ್ಕೊಂಡು ಸ್ಕಂದ ಮಾತೆಯ ಆರಾಧನೆ ಅಂತ ಮಾಡ್ತಾರೆ. ಹೇಗಾದರೂ ಇರಲಿ, ದೇವಿ ಒಬ್ಬಳೇ, ಆಕೆಯ ವಿಭಿನ್ನ ರೂಪಗಳನ್ನು ನಾವು ಆರಾಧಿಸ್ತೀವಿ. ಬಹುಶಃ ಹಿಂದೂ ಧರ್ಮದ ವೈಶಿಷ್ಟ್ಯ ಕೂಡ ಹೌದು. ಜಗತ್ತಿನ ಅನೇಕ ಮತಪಂಥಗಳು ನಾವೊಬ್ಬರೇ ಧರ್ಮ, ನಾವೊಬ್ಬರೇ ರಿಲಿಜನ್, ಇನ್ಯಾರು ಕೂಡ ಬದುಕಬಾರ್ದು, ನಮ್ಮನ್ನು ಯಾರು ಅನುಸರಿಸ್ತಾರೋ ಅವರು ಮಾತ್ರ ಭಗವಂತನ ಬಳಿ ಸಾಕ್ತಾರೆ ಅಂತ ಅನ್ನುವಾಗ ರಾಮಕೃಷ್ಣ ಪರಮಹಂಸರು ಹೇಳಿದ್ದಾರೆ, ಜೊತೋಮತ್ ತತೋಪತ್, ಎಷ್ಟು ಮತಗಳಿವೆಯೋ ಅಷ್ಟು ಪಥಗಳು, ಪ್ರತಿ ಮತಗಳು ಕೂಡ ಅಂತಿಮ ಗುರಿಯಾಗಿ ನಾವು ಎಲ್ಲರೂ ಒಬ್ಬರನ್ನೇ ತಲುಪೋದು ಅನ್ನುವಂಥ ಒಂದು ಅಪರೂಪದ ಸತ್ಯವನ್ನ, ಶ್ರೇಷ್ಠ ಸತ್ಯವನ್ನ ಯಾರಾದರೂ ಹೇಳಿದ್ರೆ ಅದು ಹಿಂದೂ ಧರ್ಮಕ್ಕೆ ಮಾತ್ರ ಸಾಧ್ಯವಾಗುವಂಥದ್ದು. ಹೀಗಾಗಿ ನಾವು ಒಂಬತ್ತು ದಿನ ವಿಭಿನ್ನ ದೇವಿಯರ ಆರಾಧನೆ ಮಾಡ್ತೀವಿ ಅಂತಂದ್ರು ಎಲ್ಲ ದೇವಿಯು ಒಬ್ಬಳೇ ದೇವಿಯ ವಿಭಿನ್ನ ಸ್ವರೂಪಗಳು ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಯಾರಾದರೂ ಬಂದು ದಿನಕ್ಕೊಂದು ದೇವಿಯನ್ನು ಆರಾಧಿಸ್ತಿರಲ್ಲ ಅಂತ ಕೇಳಿದ್ರೆ ಕೇಳುವವನು ಮೂರ್ಖ ಅಷ್ಟೇ, ಆಚರಣೆ ಮಾಡೋ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ. ಅದೇ ರೀತಿ ಯಾರಾದರೂ ಬಂದು ನಮ್ಮನ್ನ ಮೂವತ್ತ್ಮೂರು ಕೋಟಿ ದೇವತೆಗಳನ್ನ ಪೂಜಿಸ್ತಾರಲ್ಲ ಅಂತ ಅವರು ಆಡಿಕೊಂಡ್ರೆ, ಮೂದಲಿಸಿದ್ರೆ ಅವನು ಮೂರ್ಖ, ಅವನು ದಡ್ಡ, ಅವನಿಗೇನು ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಮೂವತ್ತ್ಮೂರು ಕೋಟಿ ದೇವತೆಗಳು ಕೂಡ ಒಂದೇ ದೇವರ ವಿಭಿನ್ನ ಆವಿರ್ಭಾವಗಳು ಅಂತ ಭಾವಿಸ್ತೀವಿ. ಸುಮ್ಮನೆ ವಿಷಯ ವಿಷಯಾಂತರ ಅಂತ ಭಾವಿಸಿದ್ರೂ ಪರವಾಗಿಲ್ಲ, ಕೆಲವೊಂದು ಸಂಗತಿಗಳು ಗೊತ್ತಿರಬೇಕಾಗಿರೋದ್ರಿಂದ ಹೇಳ್ತೀನಿ. ಒಬ್ಬಳೇ ತಾಯಿ ಮನೆಯಲ್ಲಿ ತನ್ನ ಮಗುವಿಗೆ ತಾಯಿ ಆಗ್ತಾಳೆ, ತನ್ನ ಗಂಡನಿಗೆ ಹೆಂಡತಿ ಆಗ್ತಾಳೆ, ತನ್ನ ಗಂಡನ ತಮ್ಮನಿಗೆ ಅತ್ತಿಗೆ ಆಗ್ತಾಳೆ, ಆಕೆ ತನ್ನ ಅತ್ತೆ ಮಾವನಿಗೆ ಸೊಸೆಯಾಗ್ತಾಳೆ, ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಮಗಳಾಗ್ತಾಳೆ. ಒಬ್ಬಳೇ ತಾಯಿ ಆಕೆ ರೋಲ್ ಏನೇನು ಹ್ಯಾಂಡಲ್ ಮಾಡ್ತಾಳೆ ಅನ್ನೋದ್ರ ಆಧಾರದ ಮೇಲೆ ಭಿನ್ನ ಭಿನ್ನ ಹೆಸರುಗಳಿಂದ ಕರೆಯಲ್ಪಡುವಂತೆ ಒಬ್ಬನೇ ಭಗವಂತ ಸೃಷ್ಟಿ ಮಾಡಿದರೆ ಬ್ರಹ್ಮ ಅಂತ ಅನಿಸ್ಕೊಳ್ತಾನೆ, ಸೃಷ್ಟಿಯ ರಕ್ಷಣೆ ಮಾಡಿದರೆ ವಿಷ್ಣು ಅಂತ ಅನಿಸ್ಕೊಳ್ತಾನೆ, ಸೃಷ್ಟಿಯ ವಿನಾಶಕ್ಕೆ ಕಾರಣನಾದರೆ ಅದು ಶಿವ ಅಂತ ಅನ್ನಿಸಿಕೊಳ್ತಾನೆ. ಇನ್ನು ಇವರೆಲ್ಲರ ಹಿಂದೆ ಇರುವಂಥ ಶಕ್ತಿಯಾಗಿ ನಿಂತರೆ ಅದು ದುರ್ಗಾ ಸ್ವರೂಪವಾಗಿ ನಿಲ್ಲತ್ತೆ ಅಂತ. ಇದು ಭಾರತೀಯ ಕಲ್ಪನೆಯ, ಹಿಂದೂ ಧರ್ಮದ ಅತ್ಯಂತ ಶ್ರೇಷ್ಠ ಪರಿಕಲ್ಪನೆಯ ಆಧಾರ ಅಂತ ಭಾವಿಸಿದರೆ ಅನೇಕರಿಗೆ ನಮಗೆ ವಿಚಾರಗಳನ್ನು ತಿಳಿಸ್ಲಿಕ್ಕೆ ಸುಲಭ ಆಗತ್ತೆ. ಎನಿಯವ್, ನಾನು ನಿನ್ನೆ ನಿಮ್ಮ ಜೊತೆ ವಿಚಾರ ಹಂಚಿಕೊಳ್ತಾ ಈ ನವರಾತ್ರಿಯನ್ನು ಸುಂದರಗೊಳಿಸಬೇಕು ಅನ್ನೋದು ವಿಚಾರಗಳೊಂದಿಗೆ ಸೇರ್ಕೊಂಡಾಗ ಮಾತ್ರ ಸಾಧ್ಯ. ಬರೀ ಪೂಜೆ ಮಾಡ್ತೀವಿ, ಪ್ರಸಾದವನ್ನು ತಿಂತೀವಿ, ಒಂದು ನಾಲ್ಕು ಜನಕ್ಕೆ ಕರೆದು ಊಟ ಹಾಕ್ಬಿಡ್ತೀವಿ ಅಂತಂದ್ರೆ ತಪ್ಪಲ್ಲ, ಆಗಬೇಕು. ಅದ್ರ ಜೊತೆಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತಾದರೆ ನಾವು ಮಾಡುವಂಥ ಪ್ರತಿಯೊಂದು ಹಬ್ಬವೂ ಸಾರ್ಥಕ. ಹೀಗಾಗಿ ಹಬ್ಬಗಳ ಸಂದರ್ಭದಲ್ಲಿ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಆ ಹಬ್ಬಗಳ ಕುರಿತಂತೆ ಅಥವಾ ಆ ಭಗವಂತನ ಕುರಿತಂತೆ ಸ್ವಲ್ಪ ಹೆಚ್ಚು ಚಿಂತಿಸುವಂಥ ಅವಕಾಶ ಸಿಕ್ಕಿದರೆ ಹಬ್ಬ ಸಾರ್ಥಕ. ಇಷ್ಟಕ್ಕೂ ರಜಾ ಕೊಡೋದು ಇನ್ಯಾಕೆ ಹೇಳಿ, ಈ ಥರದ ಚಿಂತನೆ ಮನೆಯಲ್ಲಿ ನಡೀಲಿ ಅಂತ. ಫೈನ್. ನಾನು ನಿನ್ನೆ ಮಾತಾಡ್ತಾ ನಿಮಗೆ ಗರುಡ ಪುರಾಣದಲ್ಲಿ ಪ್ರಸೂತಿ ವೈರಾಗ್ಯ ಅಂತ ಒಂದು ಬರುತ್ತೆ ಅಂತ ಹೇಳಿದ್ನಲ್ಲ, ಈ ಪ್ರಸೂತಿ ವೈರಾಗ್ಯ ಏನ್ ಗೊತ್ತಾ? ಪ್ರಸೂತಿ ವೈರಾಗ್ಯ ಅಂತಂದ್ರೆ ಮಗು ತಾಯಿಯ ಹೊಟ್ಟೆಯಲ್ಲಿರುವಾಗ ಅದು ಸುಮಾರು ಆರು ತಿಂಗಳ ನಂತರ ಅದಕ್ಕೆ ಬುದ್ಧಿ ಬರ್ಲಿಕ್ಕೆ ಶುರುವಾಗ್ಬಿಡುತ್ತೆ, ಅರ್ಥ ಆಗ್ಲಿಕ್ಕೆ ಶುರುವಾಗುತ್ತೆ. ಆ ಅರ್ಥ ಆಗುವಾಗ ತಾನು ಬಂಧನಕ್ಕೆ ಒಳಗಾಗಿದ್ದೀನಿ ಅಂತ ಅದಕ್ಕೆ ಗೊತ್ತಾಗುತ್ತಂತೆ. ಹಾಗಂತ ಗರುಡ ಪುರಾಣ ಹೇಳುತ್ತೆ. ನಾನು ಬಂಧನದಲ್ಲಿದ್ದೀನಿ, ಆ ಪ್ಲಾಸೆಂಟ ತಾಯಿಯ ಆ ಗರ್ಭಕೋಶದ ಪೊರೆಯೊಳಗೆ ನಾನು ಸಿಕ್ಕಾಕೊಂಡಿದ್ದೀನಿ, ಅದರೊಳಗಿರುವಂಥ ಆ ಜಲದಲ್ಲಿರುವಂಥ ಕ್ರಿಮಿಗಳು ಆ ಮಗುವಿನ ಸೂಕ್ಷ್ಮ ಚರ್ಮವನ್ನ, ಮೃದುವಾಗಿರುವಂಥ ಚರ್ಮವನ್ನ ಕಡಿತಿರ್ತವೆ, ಅದಕ್ಕೆ ನೋವಾಗುತ್ತೆ, ಅದಕ್ಕೆ ಬಹಳ ಸಂಕಟ ಅನ್ಸುತ್ತೆ. ಆದರೆ ಅಷ್ಟೂ ಸಂದರ್ಭದಲ್ಲಿ ಅದಕ್ಕೆ ತನ್ನ ಪೂರ್ವ ಜನ್ಮದ ನೆನಪುಗಳಿರ್ತಾವಂತೆ. ಹೀಗಾಗಿ ಅದು ತಾನು ಹೊರಗಡೆ ಬರೋಕ್ಕಿಂತ ಮುಂಚೆ ಭಗವಂತನನ್ನ ಪ್ರಾರ್ಥಿಸುತ್ತಂತೆ. ಭಾಗವತದಲ್ಲೂ ಕೂಡ ಇದರ ವಿವರ ಬರುತ್ತೆ. ಆ ಭಗವಂತನನ್ನ ಪ್ರಾರ್ಥಿಸುವಾಗ ಏನಂತ ಪ್ರಾರ್ಥಿಸುತ್ತೆ ಅಂತಂದ್ರೆ, ಹೇ ಭಗವಂತ, ನಾನು ಅನೇಕ ಜನ್ಮಗಳಲ್ಲಿ ಸಾಕಷ್ಟು ತಪ್ಪುಗಳನ್ನು ಮಾಡಿ ಈಗ ಮತ್ತೊಂದು ಜನ್ಮವನ್ನು ಪಡಿಲಿಕ್ಕೆ ಹೊರಡ್ತಾ ಇದ್ದೀನಿ. ನಾನು ನಿನ್ನನ್ನು ಕೇಳ್ಕೊಳ್ತೀನಿ, ದಯಮಾಡಿ ನನ್ನ ಇಲ್ಲಿಂದ ಆಚೆ ಕಳಿಸ್ಬೇಡ. ಇನ್ನು ಆಚೆಗೆ ಹೋದರೆ ನಾನು ಮತ್ತಷ್ಟು ಕರ್ಮಗಳನ್ನು ಮಾಡ್ತೀನಿ, ಮತ್ತಷ್ಟು ತಪ್ಪು ಕೆಲಸಗಳನ್ನು ಮಾಡ್ತೀನಿ, ಅದರಿಂದ ಮತ್ತೆ ಈ ಚಕ್ರಕ್ಕೆ ಸಿಕ್ಕಾಕೊಳ್ತೀನಿ, ದಯಮಾಡಿ ಆಚೆ ಕಳಿಸ್ಬೇಡ ಅಂತ ಅದು ಭಕ್ತಿಯಿಂದ ಪ್ರಾರ್ಥಿಸ್ಕೊಳ್ಳುತ್ತಂತೆ. ಆದರೂ ಅದು ಪ್ರಾರಬ್ಧ ವಶದಿಂದ ಅದು ಭೂಮಿಗೆ ಬರುತ್ತೆ. ಭೂಮಿಗೆ ಬಂದು ಸ್ವಲ್ಪ ದಿನಗಳ ನಂತರ ಅದು ಎಲ್ಲವನ್ನು ಮರೆತು ಹೋಗುತ್ತೆ ಮತ್ತು ತಾನು ಹೊಸ ಕರ್ಮಗಳಲ್ಲಿ ನಿರತವಾಗುತ್ತೆ. ಈ ಕರ್ಮದಲ್ಲಿ ಪಾಪ ಮತ್ತು ಪುಣ್ಯ ಇವೆಲ್ಲ ನಿರಂತರವಾಗಿ ನಡೆದು ಅದು ಮತ್ತೊಂದು ಜನ್ಮಕ್ಕೆ ಬೇಕಾಗಿರುವಂಥ ತಯಾರಿಯನ್ನು ಮಾಡ್ಕೊಳ್ಳುತ್ತೆ. ಇದನ್ನು ಹೇಳ್ತಾ ಗರುಡ ಪುರಾಣ ಹೇಳುತ್ತೆ, ಇದನ್ನ ಪ್ರಸೂತಿ ವೈರಾಗ್ಯ ಅಂತ ಕರೀತಾರೆ. ಈ ಪ್ರಸೂತಿ ವೈರಾಗ್ಯ ತಾಯಿಯ ಹೊಟ್ಟೆಯಲ್ಲೇ ಬಂದ್ಬಿಟ್ಟಿರತ್ತೆ ಅಂತ. ಆದರೆ ಹೊರಗಡೆ ಬಂದು ಈ ಭೂಮಿಗೆ ಸೋಕಿದ ತಕ್ಷಣ ಅವೆಲ್ಲವನ್ನು ಮರ್ತು ಹೋಗ್ತೀವಿ ಮತ್ತು ನಮ್ಮದೇ ಆದ ಹೊಸ ಲೋಕವನ್ನು ಸೃಷ್ಟಿಸ್ಕೊಳ್ತೀವಿ ಅಂತ ಅಲ್ಲಿ ಹೇಳುವಂಥ ಮಾತು ಬಹಳ ಮಾರ್ಮಿಕವಾಗಿರುವಂಥದ್ದು. ನಾವೆಲ್ಲರೂ ಕೂಡ ಆ ತಾಯಿಯ ಗರ್ಭದಲ್ಲಿರುವಾಗ ಯಾವ ಜ್ಞಾನ ನಮಗಿರುತ್ತೋ ಅಂಥದ್ದೇ ಜ್ಞಾನವನ್ನ ಮುಂದುವರಿಸಿ ನನಗೆ ಕೊಡು ಅಂತ ಕೇಳಿಕೊಳ್ಳುವಂತಾಗಬೇಕು. ಆದರೆ ದುರದೃಷ್ಟಕರ ಸಂಗತಿ, ನಾವು ಈ ಜಗತ್ತಿನಲ್ಲಿ ಎಷ್ಟು ಕಳೆದೋಗ್ಬಿಡ್ತೀವಿ ಅಂತಂದ್ರೆ, ಈ ವಿಷಯ ವಸ್ತುಗಳ ಈ ಮೋಹದಲ್ಲಿ ಎಷ್ಟು ಕಳೆದೋಗ್ಬಿಡ್ತೀವಿ ಅಂತಂದ್ರೆ, ಆ ಥರದೊಂದು ಜ್ಞಾನವನ್ನ ಬೇಡಬೇಕು ಅಂತ ನಮ್ಗನ್ಸೋದಿಲ್ಲ. ಸ್ವತಃ ಸುರಥ ಎನ್ನುವಂಥ ರಾಜ ಯಾರಿಗಾಗಿ ಇಡೀ ದುರ್ಗಾ ಸಪ್ತಶತಿಯ ಕಥೆಯನ್ನ ಹೇಳಲಾಯಿತೋ ಆ ಸುರಥ ಅನ್ನೋ ರಾಜ ಕೊನೆಯಲ್ಲಿ ದೇವಿಯನ್ನ ಕೇಳ್ಕೊಳ್ಳೋದೇನು, ನನಗೆ ನನ್ನ ರಾಜ್ಯ ಮರಳಿ ಕೊಡು, ನಾನು ಪ್ರತಿ ಜನ್ಮದಲ್ಲೂ ರಾಜನಾಗೇ ಇರುವಂತೆ ಮಾಡು ಎನ್ನುವಂಥ ಅತ್ಯಂತ ಕ್ಷುಲ್ಲಕವಾದ ಪ್ರಾರ್ಥನೆಯನ್ನ ಮಾಡಬೇಕಾಗಿ ಬಂತು. ಫೈನ್. ಆದರೆ ದೇವಿಯ ಮನಸ್ಸು ಬಹಳ ದೊಡ್ಡದ್ದು. ಎಷ್ಟಾದರೂ ಸ್ಕಂದ ಮಾತಾ ತಾಯಿ ಅಲ್ವೇ, ಅವಳು ತಾಯಿ ಸ್ವರೂಪದವಳಾಗಿದ್ದರಿಂದ ಅವನು ಲೌಕಿಕವಾದ್ದನ್ನು ಕೇಳಿದ್ರೂ ಅವನಿಗೆ ಸಾವರ್ಣಿಕ ಮನುವಾಗುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಲು. ಆದರೆ ಸಮಾಧಿ ಎನ್ನುವಂಥ ವ್ಯಾಪಾರಿ ವೈಶ್ಯ ಬಹಳ ಬುದ್ಧಿವಂತ, ಅವನು ದೇವಿಯನ್ನು ಕೇಳ್ಕೊಂಡ, ನಾನು ನನ್ನದ್ದು ಎನ್ನುವಂಥ ಈ ಭಾವವನ್ನು ಕಳೆಯುವಂಥ ಜ್ಞಾನವನ್ನು ನನಗೆ ಕೊಡು ಅಂತ ಕೇಳಿಕೊಂಡ. ದುರ್ಗಾ ಸಪ್ತಶತಿ ಈ ಕಾರಣಕ್ಕೆ ಬರೀ ರಾಕ್ಷಸರ ಸಂಹಾರದ ಕಥೆಯಷ್ಟೇ ಅಲ್ಲ, ಅದು ಈ ಥರದ ಅನೇಕ ಜ್ಞಾನದ ಅಜ್ಞಾನಗಳ ಆಗರ ಅಂತ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಪ್ರತಿ ಬಾರಿಯೂ ಒಬ್ಬೊಬ್ಬ ರಾಕ್ಷಸನ ಹತ್ಯೆಯನ್ನು ಸಂಹಾರ ಮಾಡುವಂಥ ಆ ದೇವಿಯ ಕೈಂಕರ್ಯವನ್ನು, ಕಾರ್ಯವನ್ನು ನೋಡುವಾಗಲೆಲ್ಲ ಈ ಸಂಹಾರದಿಂದ ಮತ್ತೇನೋ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ ಅನ್ಸುತ್ತೆ. ನಾನು ಸುಮ್ಮನೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮೊದಲ ರಾಕ್ಷಸರ ಸಂಹಾರ, ಪ್ರಥಮ ಚರಿತ್ರ, ಮೂರು ಚರಿತ್ರ ಅದರಲ್ಲಿ ಬರುತ್ತೆ. ಒಂದು ಒಂದು ಕಾಳಿ ಸ್ವರೂಪ, ಒಂದು ಲಕ್ಷ್ಮೀ ಸ್ವರೂಪ, ಮತ್ತೊಂದು ಸರಸ್ವತಿಯ ರೂಪ ಅಂತ ಮೂರು ಚರಿತ್ರಕ್ಕೆ ಮೂರು ದೇವಿಯರನ್ನ ಉಲ್ಲೇಖ ಮಾಡ್ತಾರೆ. ಒಂದು ಋಗ್ವೇದ, ಒಂದು ಯಜುರ್ವೇದ, ಒಂದು ಸಾಮವೇದ ಅಂತ ಕೂಡ ಅನೇಕರು ಹೇಳ್ತಾರೆ. ಫೈನ್, ಅದೆರಡು ಒಂದು ಪಾರ್ಟ್. ಆದರೆ ಪ್ರಥಮ ಚರಿತ್ರದಲ್ಲಿ ದೇವಿ ಸಂಹಾರ ಮಾಡೋದು ಮಧುಕೈಟವರನ್ನ. ಮಧುಕೈಟವರು ಬಹಳ ಸುಂದರವಾಗಿರುವಂಥ ಕಥೆ ಇದು. ಎಷ್ಟು ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತಂದ್ರೆ, ಪ್ರಳಯ ಮುಗಿದ ನಂತರ ವಿಷ್ಣು ಮಲ್ಕೊಂಡಿರ್ತಾನೆ. ಮಲ್ಕೊಂಡಿರುವ ವಿಷ್ಣುವಿನ ಆ ಹೊಕ್ಕುಳಿಂದ ಬಂದಿರುವಂಥ ಕಮಲದಲ್ಲಿ ಬ್ರಹ್ಮ ಬಂದು ಕೂತಿರ್ತಾನೆ. ಕಮಲನಾಭ ಅಂತ ಕರೀತಾರಲ್ಲ, ಬ್ರಹ್ಮ ಬಂದು ಕೂತಿರ್ತಾನೆ. ಬ್ರಹ್ಮನೂ ಕೂಡ ತನ್ನದೇ ಆಗಿರುವಂಥ ತಪಸ್ಸಿನಲ್ಲಿ ಮಗ್ನನಾಗಿರ್ತಾನೆ. ಆಗ ವಿಷ್ಣುವಿನ ಕರ್ಣದ ಮಲ, ಕರ್ಣ ಮಲೋದ್ಭೂತವು ಅಂತ ಕರೀತಾರೆ. ಯಾ ಎರಡೂ ಕ ಕಿವಿಗಳಲ್ಲಿರುವಂಥ ಕೊಳೆಯಿಂದ ಇಬ್ರು ಮಧುಕೈಟಭ ಅನ್ನುವಂಥ ಇಬ್ರು ರಾಕ್ಷಸರು ಬರ್ತಾರೆ. ಆ ರಾಕ್ಷಸರು ಹೊರಗೆ ಬಂದ ತಕ್ಷಣ ನೋಡಿದ್ದು ಮೊತ್ತ ಮೊದಲು ಬ್ರಹ್ಮನನ್ನೇ ಆಗಿದ್ರಿಂದ ಅವ್ರಿಗೆ ಈ ಬ್ರಹ್ಮನನ್ನೇ ನಾಶ ಮಾಡಬೇಕು, ಅವನನ್ನು ತಿನ್ಬೇಕು ಅಂತ ಅನಿಸಿರ್ಬೋದು. ಹೀಗಾಗಿ ಬ್ರಹ್ಮನ ಮೇಲೆ ಆಕ್ರಮಣಕ್ಕೆ ಬಂದರು. ಬ್ರಹ್ಮನಿಗೆ ಸೃಷ್ಟಿಯ ಕಾರ್ಯವಷ್ಟೇ, ರಕ್ಷಣೆಯ ಕಾರ್ಯ ವಿಷ್ಣುವೇ ಮಾಡಬೇಕು. ಆದರೆ ರಕ್ಷಣೆ ಮಾಡಬೇಕಾಗಿರುವಂಥ ವಿಷ್ಣು ಚೆನ್ನಾಗಿ ಮಲಗ್ಬಿಟ್ರೆ ಈಗ ಬ್ರಹ್ಮ ಏನ್ ಮಾಡಬೇಕು ಹೇಳಿ? ಹೀಗಾಗಿ ಬ್ರಹ್ಮ ಏನ್ ಮಾಡ್ತಾನೆ ಅಂತಂದ್ರೆ, ಆ ವಿಷ್ಣುವಿನ ನಿದ್ದೆಗೆ ಕಾರಣಳಾಗಿರುವಂಥ ಯೋಗಮಾಯೆಯನ್ನ ಸ್ತುತಿಸ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ವಿಷ್ಣುವಿನ ಕಂಗಳಲ್ಲಿ ಹೋಗಿ ಕುಳಿತಿರುವಂಥ ಯೋಗಮಾಯೆ ವಿಷ್ಣುವಂತ ವಿಷ್ಣುವಿಗೂ ನಿದ್ದೆ ಬರುವಂತೆ ಮಾಡಿದ್ದಾಳೆ ಅಂತ. ಹೀಗಾಗಿ ಆ ಬ್ರಹ್ಮ ಅತ್ಯದ್ಭುತವಾಗಿ ಸ್ತುತಿ ಮಾಡ್ತಾನೆ. ಬಹುಶಃ ನಾನು ಮೊದಲನೇ ದಿನದಲ್ಲಿ ಆ ಸ್ತುತಿಗಳು ಹೇಗಿವೆ ಅಂತ ಹೇಳಿದ್ದೆ. ಬಹಳ ಸುಂದರವಾಗಿ ಬ್ರಹ್ಮ ಆ ಯೋಗಮಾಯೆಯನ್ನು ಸ್ತುತಿಸಿ, ನಮ್ಮೆಲ್ಲರ ದೇಹ ಪಡ್ಕೊಳ್ಳೋದಕ್ಕೆ ಕಾರಣಳಾದವಳೇ ನೀನು. ಈ ಈ ಬ್ರಹ್ಮನ ದೇಹ, ವಿಷ್ಣುವಿನ ದೇಹ ಮತ್ತು ಶಿವನ ದೇಹಕ್ಕೆ ಹಿಂದೆ ಇರುವಂಥ ಶಕ್ತಿ ಸ್ವರೂಪಳು ನೀನು. ಈಗ ನೀನೇ ಅಲ್ಲಿ ಹೋಗಿ ಅವನ ಕಣ್ಗಳಲ್ಲಿ ಕೂತು ನಿದ್ದೆ ತರಿಸ್ಬಿಟ್ರೆ ನಾನು ಯಾರನ್ನ ಹೇಗೆ ಪ್ರಾರ್ಥಿಸ್ಲಿ ಹೇಳು ತಾಯಿ, ದಯಮಾಡಿ ನೀನನ್ನು ರಕ್ಷಣೆ ಮಾಡು ಅಂತ ಕೇಳ್ತಾಳೆ. ರಕ್ಷಣೆ ಮಾಡು ಅಂತಂದ್ರೆ ವಿಷ್ಣುವನ್ನು ಎಬ್ಬಿಸು ಅಂತ. ರಕ್ಷಣೆ ಮಾಡ್ಲಿಕ್ಕೆ ನೀನು ಯಾರಿಗೆ ಕೆಲಸ ಕೊಟ್ಟಿದ್ಯೋ ಅವನಿಗೆ ಕೆಲಸ ಮಾಡ್ಲಿಕ್ಕೆ ಬಿಡು, ಅವನು ಹೇಳಲಿ ಈಗ ಅಂತ ಕೇಳ್ಕೊಳ್ತಾನೆ. ಆಗ ಅವಳು ಎದ್ದು ಅವಳು ಅಲ್ಲಿಂದ ಹೊರಗೆ ಬರ್ತಾಳೆ. ವಿಷ್ಣು ಹೇಳ್ತಾನೆ. ವಿಷ್ಣು ಎದ್ದ ತಕ್ಷಣ ಇಬ್ರು ರಾಕ್ಷಸರು ನೋಡ್ತಾನೆ. ರಾಕ್ಷಸರ ಜೊತೆ ಯುದ್ಧ ಶುರುವಾಗತ್ತೆ. ಯುದ್ಧ ಹೇಗೆ ಗೊತ್ತಾ? ಪಂಚವರ್ಷ ಸಹಸ್ರಾಣಿ ಬಾಹು ಪ್ರಹರಣೋ ವಿಭುಹು. ಐದು ಸಾವಿರ ವರ್ಷಗಳ ಕಾಲ ಅವನು ಯುದ್ಧ ಮಾಡ್ತಾನೆ. ಮಧುಕೈಟಭರನ್ನ ಸೋಲಿಸ್ಲಿಕ್ಕಾಗೋದಿಲ್ಲ. ಆಗ ಮಧುಕೈಟಭರು ಏನ್ ಮಾಡ್ತಾರೆ, ಖುಷಿಯಾಗ್ತಾರೆ. ಇದು ಮತ್ತೆ ದೇವಿಯ ಪ್ರಭಾವ. ಅವನು ದೇವಿನ ಕೇಳ್ಕೊಳ್ತಾನೆ, ವಿಷ್ಣು ದಯಮಾಡಿ ಏನಾದರೂ ಮಾಡಲ್ಲ ಅಂತ. ಆಗ ದೇವಿ ಅವ್ರ ತಲೆಯಲ್ಲಿ ಕೂತು ಕೇಳುವಂತೆ ಮಾಡ್ತಾಳೆ. ಆಗ ವಿಷ್ಣುವನ್ನ ಮಧುಕೈಟಭರು ಕೇಳ್ಕೊಳ್ತಾರೆ, ನಿನ್ನ ಯುದ್ಧದ ಕಲೆಯಿಂದ ಮೆಚ್ಚಿದ್ದೇವೆ, ಏನ್ ಬೇಕಿದ್ರು ಕೇಳ್ಕೊ ಅಂದಾಗ ವಿಷ್ಣು ನನ್ನಿಂದ ಹತರಾಗಬೇಕು ಅಂತ ಕೇಳ್ಕೊಳ್ತಾನೆ. ಇಷ್ಟು ಕತೆ. ಹೀಗೆ ಮಧುಕೈಟಭರ ಸಂಹಾರ ಆಗತ್ತೆ ಅಂತ. ನನಗೆ ಈ ಕಥೆಯನ್ನು ಓದುವಾಗ್ಲೆಲ್ಲ ಮೇಲ್ನೋಟಕ್ಕೆ ಮಧುಕೈಟಭರು ಅನ್ಸಿದ್ರು, ಇದು ಮಧುಕೈಟಭರು ಮಾತ್ರ ಅಲ್ಲ, ನಮ್ಮೊಳಗಿರುವಂಥ ಒಂದು ಕೆಟ್ಟ ಗುಣದ ಪ್ರತೀಕ ಅಂತ.
ನಾವೆಲ್ಲರೂ ಈ ಥರದ ರಾಕ್ಷಸರನ್ನ ನಮ್ಮೊಳಗೆ ಕಾಣ್ತಾ ಇರ್ತೀವಿ. ನನಗೆ ಮಧುಕೈಟವರನ್ನು ನೋಡುವಾಗಲೆಲ್ಲ ಲೋಭದ ಲೋಭ ನಮ್ಮೊಳಗೆ ಇದೆಯಲ್ಲ, ಅದು ಮಧುಕೈಟವರ ಸ್ವರೂಪ ಅಂತ ಅನಿಸುತ್ತೆ. ಲೋಭ ಅಂತಂದ್ರೆ ಏನ್ ಗೊತ್ತಾ? ನನ್ನದಲ್ಲದ ವಸ್ತುವನ್ನ ನಾನು ಅಪೇಕ್ಷೆ ಪಟ್ಟು ಅದನ್ನ ಹೇಗಾದ್ರೂ ಮಾಡಿ ನನ್ನದಾಗಿಸ್ಕೊಳ್ಬೇಕು ಅಂತ ಪ್ರಯತ್ನ ಪಡೋದಿದೆಯಲ್ಲ, ಅದು ಲೋಭ. ವಾಸ್ತವವಾಗಿ ದುಡ್ಡಿನ ಹಿಂದೆ ಓಡೋದು ತಪ್ಪು, ದುಡ್ಡು ಒಳ್ಳೇದಲ್ಲ ಅಂತೆಲ್ಲ ಮಾತಾಡ್ತೀವಲ್ಲ, ಒಂದು ಪಾರ್ಟ್ ಸರಿ. ಆದರೆ ಆ ಆ ದುಡ್ಡು ಕೊನೆ ಪಕ್ಷ ತಾನೇ ಸ್ವಂತದಿಂದ ದುಡಿದಿದ್ದಾದ್ರೂ ಪರವಾಗಿಲ್ಲ, ಬೇರೆಯವರ ದುಡ್ಡಿನ ಮೇಲೆ ಕಣ್ಣು ಹಾಕಿ ಅದನ್ನು ಕಿತ್ಕೊಳ್ಳೋದ್ರ ಕುರಿತಂತೆ ಯೋಚನೆ ಮಾಡ್ತಾರಲ್ಲ, ಅದು ಲೋಭ ಅಂತ. ಇಂಥ ಲೋಭ ಯಾರಿಗೆ ಬರುತ್ತೋ ಅವ್ರು ಮಧುಕೈಟವರೇ. ಆ ಲೋಭ ಹೇಗೆ ಮಾಡುತ್ತೆ ಅಂತಂದ್ರೆ ನಮಗ್ ಗೊತ್ತಿಲ್ಲದಂತೆ ಮಾಡಬಾರದ ಕೆಲಸಗಳನ್ನ ಮಾಡಿಸ್ತಾನೇ ಹೋಗುತ್ತೆ. ಮಧುಕೈಟಭರು ಅನ್ನೋ ರಾಕ್ಷಸರು ಲೋಭದಂತೆ. ನಮಗೆ ಇದು ಸರಿಯಾಗಿ ಅರ್ಥ ಆಗಬೇಕು ಅಂತಂದ್ರೆ ಇತ್ತೀಚೆಗೆ ಧರ್ಮಸ್ಥಳದ ಪ್ರಕರಣ ನಡೀತಲ್ಲ, ನೀವು ಇಡೀ ಪ್ರಕರಣವನ್ನ ನೋಡಿ, ಇಡೀ ಪ್ರಕರಣದ ಹಿಂದೆ ಒಂದು ಇಡೀ ಧರ್ಮಕ್ಷೇತ್ರದ ಮೇಲೆ ಒಬ್ಬ ವ್ಯಕ್ತಿಯ ಮೇಲೆ ನಿರಂತರವಾದ ಆರೋಪಗಳು ಯಾಕೆ ಅಂತಂದ್ರೆ ಆ ಧರ್ಮಕ್ಷೇತ್ರವನ್ನು ಧ್ವಂಸಗೊಳಿಸಬೇಕು, ಅಲ್ಲಿರುವಂಥ ಸಂಪತ್ತನ್ನು ಲೂಟಿ ಮಾಡಬೇಕು ಅಂತ. ಯಾವ ಸಂಪತ್ತು ನಿಮ್ಮದಲ್ವೇ ಅಲ್ವೋ ಆ ಸಂಪತ್ತನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾರಲ್ಲ, ಅಲ್ಲಿ ರಾಕ್ಷಸರು ಹುಟ್ಟುತ್ತಾರೆ. ಈ ರಾಕ್ಷಸರು ಕೂಡ, ನಾನು ಸುಮ್ಮನೆ ನಿಮಗೆ ಇದು ಯಾರನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕಾದಂಥ ಅಗತ್ಯ ಇಲ್ಲ, ಆದರೆ ಸುಮ್ಮನೆ ಇದನ್ನೇ ಕಣ್ಮುಂದೆ ಬಂದಾಗ ನಮ್ಗೆ ಅರ್ಥ ಆಗೋದು ಸುಲಭ ಆಗುತ್ತೆ. ಅಣ್ಣಪ್ಪನ ಕಿವಿಯ ಗುಗ್ಗೆಗಳಿಂದ ಬಂದಿರುವಂಥ ಎರಡು ರಾಕ್ಷಸರು, ಇಬ್ಬರು ರಾಕ್ಷಸರು, ಅವರು ಮಧ್ಯದಲ್ಲಿ ಅಲ್ಲೇ ಇರುವಂಥ ಧರ್ಮವನ್ನು ಕಾಪಾಡ್ತಾ ಇರುವಂಥ ವ್ಯಕ್ತಿಯನ್ನ ತಾನು ಕೊಲ್ಲಬೇಕು ಅಂತ ನುಗ್ಗಿದಾಗ ನಿರಂತರ ಪ್ರಾರ್ಥನೆಯ ನಂತರ ಅಣ್ಣಪ್ಪ ಕಣ್ಣು ತೆರೆದು ಅವರೊಂದಿಗೆ ನಿರಂತರ ಕದನಕ್ಕೆ ನಿಂತ. ಆ ಕದನ, ಆ ಜಗಳ, ಹೋರಾಟ, ಅವರನ್ನ ಆ ಇಡೀ ಒಂದು ಇದನ್ನ ನಾಶ ಮಾಡಬೇಕು ಅಂತ ಆತ ನಿಂತಾಗ ಕೊನೆಗೆ ದೇವಿ ಸಹಾಯಕ್ಕೆ ಬಂದು ಆಕೆ ಕೊನೆಯ ಹಂತಕ್ಕೆ ಯಾರ್ಯಾರನ್ನೋ ಕರ್ಕೊಂಡು ಬಂದು ಇಡೀ ಪ್ರಕರಣವನ್ನ ಸುಖಾಂತ್ಯಗೊಳಿಸುವಂತ ಮತ್ತು ಆ ಬ್ರಹ್ಮನನ್ನ ಹೇಗೆ ಅಲ್ಲಿ ವಿಷ್ಣು ಉಳಿಸಿದ್ನೋ ಇಲ್ಲಿಯೂ ಕೂಡ ಒಂದು ಕ್ಷೇತ್ರವನ್ನು ಉಳಿಸುವಂತ ಈ ಪ್ರಕ್ರಿಯೆ ನಡೀತಲ್ಲ. ಸುಮ್ಮನೆ ಯೋಚನೆ ಮಾಡಿ ಎಷ್ಟು ರಿಸೆಂಬ್ಲೆನ್ಸ್ ಇದೆ. ನಾನು ಯಾರನ್ನೂ ಯಾವುದಕ್ಕೂ ಹೋಲಿಸುವಂತ ಪ್ರಯತ್ನ ಮಾಡೋದಿಲ್ಲ, ಆದರೆ ಈ ಈ ದುರ್ಗಾಸಪ್ತಶತಿ ಯಾಕೆ ನಮ್ಮ ನಡುವೆ ಈಗಲೂ ಬದುಕಿರುತ್ತೆ ಅಂತಂದ್ರೆ ಇಂಥ ಕಾರಣಗಳಿಗೋಸ್ಕರ. ಈ ಥರದ ವಿಚಾರಗಳು ನಾವು ಪ್ರತಿಯೊಂದನ್ನು ನೋಡುವಾಗ ಆ ಪ್ರತಿಯೊಂದರ ಹಿಂದೆಯೂ ಕೂಡ ದುರ್ಗಾ ಸಪ್ತಶತಿಯನ್ನ ಅಪ್ಲೈ ಮಾಡ್ತೀವಿ ಅಂತಾದ್ರೆ ನಮ್ಮ ದುರ್ಗಾಸಪ್ತಶತಿ ನಿತ್ಯ ನಡೀತಾ ಇರುವಂಥ ಪ್ರಕರಣ. ದುರ್ಗೆ ನಮ್ಮ ನಡುವೆ ಇಲ್ಲದೆ ಇರುವಂಥ ದಿನವೇ ಇಲ್ಲ, ಆ ದುರ್ಗೆ ನಮ್ಮ ಮೇಲೆ ಪ್ರಭಾವ ಬೀರದೇ ಇರುವಂಥ ದಿನವೇ ಇಲ್ಲ ಅಂತ ನಮ್ಗೆ ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ಲೋಭವನ್ನ ಬೇರೆ ಯಾರಲ್ಲೋ ನೋಡಿದ್ವಲ್ಲ, ಸ್ವಲ್ಪ ನಮ್ಮೊಳಗೆ ಇಣುಕಿ ನೋಡಿದ್ರೆ ಲೋಭ ನಮ್ಮೊಳಗೂ ಇರುತ್ತೆ.
ನಮ್ಮದಲ್ಲದ ಯಾವುದೋ ವಸ್ತುವನ್ನು ನಾವು ಅಪೇಕ್ಷಿಸಲಿಕ್ಕೆ ಪ್ರಯತ್ನ ಪಡೋದು, ಅದು ಹಣ ಆಗಿರ್ಬೋದು, ಅದು ಭಿನ್ನ ಭಿನ್ನ ಸಂಪತ್ತು, ಅದು ಯಶಸ್ಸು, ಕೀರ್ತಿ, ಇವೆಲ್ಲವೂ ಇದ್ದು ಇರಬಹುದು. ಬೇರೆಯವರಿಂದ ಕಸಿಯುವಂಥ ಪ್ರಯತ್ನ ಯಾವಾಗ ಮಾಡ್ತೀವೋ ಆಗ ನಾವು ಮಧುಕೈಟಬರೇ ಆಗ್ಬಿಡ್ತೀವಿ. ಈ ಮಧುಕೈಟಬರ ನಾಶಕ್ಕೆ ಭಗವಂತ ಬರ್ತಾನೆ ಮತ್ತು ಸಶಕ್ತರಾಗಿದ್ದರೆ ಭಗವಂತ ಸುದೀರ್ಘಕಾಲ ಹೋರಾಟ ಮಾಡ್ತಾನೆ. ಸಣ್ಣ ಪುಟ್ಟದವರಾದರೆ ಹೊಸಕಾಗಿ ಬಿಸಾಕ್ಬಿಡ್ತಾನೆ. ಹೀಗಾಗಿ ನೆನ್ಪಿಟ್ಕೊಳ್ಳಿ, ಲೋಭ ಅನ್ನೋದು ಮಧುಕೈಟಬರಿದ್ದಂತೆ, ಅದನ್ನು ನಾವು ನಾಶಪಡಿಸ್ಕೊಳ್ಬೇಕು ಅಂತ. ಇನ್ನು ಎರಡನೇದು, ಈ ಉತ್ತಮ ಚರಿತ್ರದಲ್ಲಿ ಅಂದರೆ ಎರಡನೇ ಅಧ್ಯಾಯ ಏನು ಶುರುವಾಗುತ್ತೆ, ಅಲ್ಲಿಂದ ಆಚೆಗೆ ಅದು ಮಧ್ಯಮ ಚರಿತ್ರ ಶುರುವಾಗುತ್ತೆ. ಈ ಮಧ್ಯಮ ಚರಿತ್ರದಲ್ಲಿ ದೇವಿ ಮಹಿಷಾಸುರನ ವಧೆ ಮಾಡ್ತಾಳೆ. ಮಹಿಷಾಸುರ ಹೇಗಿದ್ದ ಗೊತ್ತಾ? ಅವನು ಭಯಾನಕವಾಗಿರುವಂಥ ರಾಕ್ಷಸ ಆತ. ಅವನಿಗೆ ಒಂದು ಸಾಮರ್ಥ್ಯ ಇತ್ತು. ಅವನು ಏನು ಮಾಡ್ತಿದ್ದ? ತನ್ನನ್ನು ತಾನು ರೂಪಾಂತರಗೊಳಿಸಿಕೊಳ್ತಿದ್ದ. ರೂಪಾಂತರಗೊಳಿಸಿಕೊಳ್ಳೋದು ಅಂತಂದ್ರೆ ಏನು? ಇನ್ನೇನು ಸಂಹಾರ ಆಗುವಂಥ ಹೊತ್ತು ಬಂದಾಗ ಅವನು ತನ್ನ ಸ್ವರೂಪವನ್ನೇ ಬದಲಾಯಿಸಿಕೊಂಡು ಬಿಡ್ತಿದ್ದ. ಆ ಸ್ವರೂಪ ಬದಲಾಯಿಸಿಕೊಳ್ಳಬೇಕಾಗಿ ಬೇಕಾಗಿ ಬಂದಾಗ ಅವನನ್ನು ಸಂಹಾರ ಮಾಡಲಿಕ್ಕೆ ಅಂತ ಯಾವ ಉಪಾಯವನ್ನ ಬಳಸಿದ್ರೂ ಕೂಡ ಆತ ಇನ್ನೊಂದು ರೂಪ ಬಳಸಿಕೊಂಡು ಆ ತನ್ನ ರೂಪವನ್ನು ಬದಲಾಯಿಸಿಕೊಂಡು ಬಿಡ್ತಿದ್ದ. ಹೀಗಾಗಿ ಆ ಉಪಾಯ ವ್ಯರ್ಥವಾಗ್ತಿತ್ತು. ಉದಾಹರಣೆಗೆ, ಈಗ ಮಹಿಷಾಸುರ ಮಹಿಷನ ಸ್ವರೂಪದಲ್ಲಿರ್ತಾನೆ, ಅಂದರೆ ಒಂದು ಎಮ್ಮೆಯ ಸ್ವರೂಪದಲ್ಲಿರ್ತಾನೆ. ಆಗ ಮಹಿಷಾಸುರನಿಗೆ ನೀವು ಹಗ್ಗ ಹಾಕಿ ಹಿಡಿಲಿಕ್ಕೆ ಹೋದ್ರೆ ಅವನು ಮನುಷ್ಯ ಆಗ್ಬಿಡ್ತಾನೆ. ಆ ಹಗ್ಗ ಕಾಲ್ ಕೆಳಗೆ ಬಂದು ಬಿದ್ದಿರುತ್ತೆ, ಏನ್ ಮಾಡೋದು? ಇನ್ನು ಮನುಷ್ಯನನ್ನ ಸಾಯಿಸಬೇಕು ಅಂತ ನೀವು ಬಳಸಿದ್ರೆ ಇದ್ದಕ್ಕಿದ್ದಂತೆ ಸಿಂಹ ಆಗಿ ಪರಿವರ್ತನೆಗೊಳ್ತಾನೆ. ಆ ಸಿಂಹವನ್ನ ಸಾಯಿಸುವ ಉಪಾಯವನ್ನು ನೀವು ಬಳಸ್ಲಿಕ್ಕೆ ಹೋದ್ರೆ ಆತ ಮತ್ತೊಂದು ಸ್ವರೂಪವನ್ನು ಪಡ್ಕೊಳ್ತಾನೆ. ಹೇಗೆ ನಾಶ ಮಾಡಬೇಕು? ತತಸಿಂಹೋ ಭವತ್ ಸದ್ಯೋ ಯಾವತ್ತಸ್ಯಾಂಬಿಕಾ ಶಿರಃ ಚಿನತ್ತಿ ತಾವತ್ ಪುರುಷಃ ಖಡ್ಗಪಾಣಿರ ದೃಶ್ಯತ. ಅವನು ಸಿಂಹವಾಗಿದ್ದ, ಅವನನ್ನ ಅಂಬಿಕೆ ಅವನ ಶಿರವನ್ನ ಕಡಿಬೇಕು ಅಂತ ಹೋಗಿದ ತಕ್ಷಣ ಅವನು ಪುರುಷ ಸ್ವರೂಪವನ್ನು ಪಡ್ಕೊಂಡ. ಆಗ ಅವಳಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ, ಮತ್ತೆ ಹೋರಾಟ ಮುಂದುವರಿತು ಅಂತ ನಿರಂತರವಾದ ಹೋರಾಟ. ಕೊನೆಗೆ ದೇವಿ ಏನ್ ಮಾಡ್ತಾಳೆ ಗೊತ್ತೇನು? ಆಕೆ ಗರ್ಜ ಗರ್ಜ ಕ್ಷಣಂ ಮೂಡ ಮಧು ಯಾವತ್ ಪಿಬಾಮ್ಯಹಂ, ನಾನು ಮಧು ಕುಡಿತಾ ಇದ್ದೀನಿ, ಅಲ್ಲಿವರೆಗೂ ಎಷ್ಟು ಗರ್ಜನೆ ಮಾಡ್ತೀಯೋ ಗರ್ಜನೆ ಮಾಡು, ಮಧು ಕುಡಿದು ನಾನು ಬರ್ತೀನಲ್ಲ, ನೀನೇನು ಗರ್ಜನೆ ಮಾಡ್ತಿದ್ಯೋ ಅವೆಲ್ಲವನ್ನು ದೇವತೆಗಳು ಮಾಡ್ತಾರೆ, ಯಾಕೆಂದರೆ ನಿನ್ನ ಅಂತ್ಯ ಆಗ್ಲಿಕ್ಕಿದೆ ಅಂತ ಆಕೆ ತಾನು ಆ ಮಧುವನ್ನು ಪಾನ ಮಾಡ್ಕೊಂಡು ಬಂದು ನಿಂತ್ಕೊಳ್ತಾಳೆ. ನಿಂತ್ಕೊಂಡು ಏನು ಮಾಡ್ತಾಳೆ ಗೊತ್ತಾ? ಆ ಮಹಿಷಾಸುರ ಎನ್ನುವ ರಾಕ್ಷಸ ಏನಿರ್ತಾನೆ ಅವನ ಕುತ್ತಿಗೆ ಮೇಲೆ, ಮಹಿಷನ ಸ್ವರೂಪ ಧರಿಸಿದ ಆ ರಾಕ್ಷಸನ ಕುತ್ತಿಗೆ ಮೇಲೆ ಕಾಲಿಟ್ಟು ಅವನು ಅಲ್ಲಿಂದ ಮೇಲಕ್ಕೆ ಬರಬೇಕಾದಾಗ, ಪುರುಷ ರೂಪವನ್ನು ತಾಳಿ ಬರಬೇಕಾದ್ರೆ ಅಲ್ಲೇ ಅವನ ತಲೆಯನ್ನು ಕಡಿದು ಸಂಹಾರ ಮಾಡ್ತಾಳೆ. ಇದು ಸ್ವರೂಪ. ಈ ಕಥೆ ಅಂತ ಅನ್ಸುತ್ತೆ ನೋಡ್ಲಿಕ್ಕೆ, ಮಹಿಷಾಸುರನ ವಧೆ ಆಯಿತು ಅಂತ. ಆದರೆ ಸುಮ್ಮನೆ ಯೋಚನೆ ಮಾಡಿ, ನಮ್ಮೆಲ್ಲರ ಒಳಗೂ ಅಡಗಿರುವ ಕಾಮನೆಯ ಭಾವ ಮಹಿಷಾಸುರನೇ ಅಲ್ವಾ?
ಪ್ರತಿ ಬಾರಿ ಒಂದು ಸ್ವರೂಪವನ್ನು ತೆಗೆದುಕೊಂಡು ಬರುತ್ತೆ. ನಾವು ಇದನ್ನು ಗೆದ್ದಿದ್ದೀವಿ ಅಂದರೆ ಆ ಸ್ವರೂಪದಲ್ಲಿ ಬರುತ್ತೆ, ಅದನ್ನು ಗೆದ್ದಿದ್ದೀವಿ ಅಂತ ಮತ್ತೊಂದು ಸ್ವರೂಪದಲ್ಲಿ ಬರುತ್ತೆ, ಅದನ್ನು ಗೆದ್ದರೆ ಇನ್ನೊಂದು ರೂಪವನ್ನು ಪಡೆಯುತ್ತೆ, ಪ್ರತಿ ಬಾರಿ ಒಂದು ಹೊಸ ರೂಪ ಪಡೆಯುತ್ತೆ. ಉದಾಹರಣೆಗೆ, ನನಗೆ ತಿನ್ನುವ ಹುಚ್ಚು ಜಾಸ್ತಿ ಇದೆ ಅಂತ ಭಾವಿಸ್ಕೊಳ್ಳಿ. ನಾನು ತಿನ್ನೋದನ್ನು ಕಂಟ್ರೋಲ್ ಮಾಡ್ತೀನಿ ಅಂತ ಅಂದ ತಕ್ಷಣ ಈ ಕಾಮನೆ ನೋಡುವ ಹುಚ್ಚಾಗಿ ಕನ್ವರ್ಟ್ ಆಗುತ್ತೆ. ಏನನ್ನೋ ನೋಡಬೇಕು, ಏನನ್ನೋ ಮತ್ತೆಲ್ಲಿಗೋ ಆ ನೋಡೋದಕ್ಕೋಸ್ಕರ ಮತ್ತೆಲ್ಲಿಗೋ ಹೋಗಬೇಕು, ನನ್ನ ಮೊಬೈಲ್ಗಳಲ್ಲಿ ಇಂಥವನ್ನೇ ನೋಡಬೇಕು ಎನ್ನುವಂಥ ಹುಚ್ಚು ಶುರುವಾಗುತ್ತೆ. ತಿನ್ನುವ ಕಾಮನೆ ಹೋಗಿ ನೋಡುವ ಕಾಮನೆಯಾಯಿತು. ಆ ನೋಡುವ ಕಾಮನೆಯನ್ನು ಕಂಟ್ರೋಲ್ ಮಾಡಿ ಇನ್ನು ಮುಂದೆ ಮೊಬೈಲ್ ಬಳಸೋದಿಲ್ಲ ಅಂತ ನೀವು ಅಂದ್ಕೊಂಡ್ರೆ ಕೇಳುವ ಕಾಮನೆಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ. ಯಾರ್ದೋ ಮಾತನ್ನು ನಿರಂತರವಾಗಿ ಕೇಳಬೇಕು, ಯಾರನ್ನೋ ಅವರ ಬಳಿ ಸಾರಬೇಕು, ಅವ್ರ ಜೊತೆ ಇರ್ಬೇಕು, ಹಿಂಗೆ ಅನ್ಸುತ್ತೆ. ಒಳ್ಳೇದು ಕೆಟ್ಟದು ಬೇರೆ ಪ್ರಶ್ನೆ, ಕಾಮನೆ ಕಾಮನೆಯೇ ಅಲ್ವಾ? ಕೇಳೋದು ನಾವು ಹೇಗೋ ತಡೆದ್ವಿ ಅನ್ಕೊಂಡ್ರೆ ಸ್ಪರ್ಶದ ಕಾಮನೆ ಉಂಟಾಗುತ್ತೆ. ನಂಗೆ ಮುಟ್ಟಬೇಕು ಅಂತ ಅನಿಸ್ಲಿಕ್ಕೆ ಶುರುವಾಗತ್ತೆ. ಆ ಮುಟ್ಟುವ ಪ್ರಕ್ರಿಯೆ ಭಯಾನಕ. ಅಂದ್ರೆ ಆ ಥರದ ಒಂದಾದ್ಮೇಲೆ ಒಂದು ಕಾಮನೆಗಳು ನಿರಂತರವಾಗಿ ಮನಸ್ಸಿನಲ್ಲಿ ಏಳ್ತಾನೆ ಇರ್ತವೆ. ಆ ಬುಗ್ಗೆಗಳು ನಿಲ್ಲದೇ ಇಲ್ಲ. ಒಂದು ಸ್ವರೂಪವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೋದ್ರೆ ಮತ್ತೊಂದು, ಮತ್ತೊಂದನ್ನು ಮಾಡ್ಲಿಕ್ಕೆ ಹೋದ್ರೆ ಇನ್ನೊಂದು, ಪ್ರತಿಯೊಂದು ಭಿನ್ನ ರೂಪದಲ್ಲಿ ಬರುತ್ತೆ. ಆಮೇಲೆ ಅದು ಆವರ್ತನ ಇದೆಯಲ್ಲ, ಆ ಸ್ವರೂಪದ ಬದಲಾವಣೆ ಹೇಗೆ ಆವರ್ತನ ಅಂದ್ರೆ ಮನಸ್ಸಿನಲ್ಲಿ ಬುದ್ಬುದಗಳು ಏಳ್ತಾನೆ ಇರ್ತವೆ, ಕಾಮನೆಗಳ ಬುದ್ಬುದಗಳು ನಿಲ್ಲೋದೇ ಇಲ್ಲ. ಒಂದು ಪಕ್ಷ ನೀರಿನಲ್ಲಿ ಗುಳ್ಳೆಗಳಾದರೂ ನಿಲ್ಬೋದು, ಮನಸ್ಸಿನಲ್ಲಿ ಕಾಮನೆಗಳು ನಿಲ್ಲೋದೇ ಇಲ್ವಲ್ಲ. ಹೇಗೆ ತಡೆಯೋದು ಇದನ್ನ? ಆ ಸ್ವರೂಪದ ಬದಲಾವಣೆಯ ಆ ಹಂತದಲ್ಲಿ ಅದನ್ನು ತಡೆಯುವಂಥ ಕೆಲಸ ಹೇಗೆ ಮಾಡಬೇಕು ಅಂತಂದ್ರೆ ದುರ್ಗೆಯ ಮೊರೆ ಹೋಗಬೇಕು. ಹೇಗೆ ಅವಳು ಅವಳು ಮಧುವಿನಿಂದ ಉನ್ಮತ್ತಳಾದ್ಲಲ್ಲ, ಹಾಗೆ ನಾವು ಭಕ್ತಿಯಿಂದ ಜ್ಞಾನದಿಂದ ಉನ್ಮತ್ತರಾಗಿ ಏಳ್ತಾ ಇರುವ ಕಾಮನೆಗಳ ಮೇಲೆ ಕಾಲು ನಿಟ್ಟು ಅದರ ಸಂಹಾರಕ್ಕೆ ಅಂತ ನಿಲ್ಲಲೇಬೇಕಾಗಿದೆ ಅಂತ. ಇಲ್ಲದೆ ಹೋದರೆ ಕಾಮವನ್ನು ಕಾಮನೆಗಳನ್ನು ಗೆಲ್ಲೋದು ಸುಲಭದ ಸಂಗತಿ ಅಲ್ಲ ಅಂತ. ಸೊ ಈ ಕಾಮನೆಗಳು ಇದೆ ಅನ್ನೋ ಕಾರಣಕ್ಕೋಸ್ಕರ ಏನೆಲ್ಲ ನಡೆಯುತ್ತೆ ಗೊತ್ತೇನು? ಕೆಲವರನ್ನು ನೀವು ನೋಡಬೇಕು, ಪ್ರಧಾನಿಯಾಗಬೇಕು ಅಂತ ಒಂದೇ ಒಂದು ಕಾಮನೆ. ಆ ಕಾಮನೆಯ ಪ್ರಭಾವ ನಿಮ್ಗೆ ಯೋಗ್ಯತೆ ಇದೆಯೋ ಇಲ್ವೋ ಏನು ಅಂತಾನೆ ಗೊತ್ತಿಲ್ಲ, ಏನೆಲ್ಲ ಕೆಲಸ ಮಾಡಿಸತ್ತೆ ಗೊತ್ತೇನು? ಎಂತೆಂಥ ಕೆಲಸ ನಡೆಯುತ್ತೆ ಅಂತಂದರೆ, ಯಾವ ದೇಶದಲ್ಲಿ ನಾವು ಹುಟ್ಟಿದೀವೋ, ಯಾವ ದೇಶ ನಮಗೆ ಸರ್ವಸ್ವವೂ ಆಗಬೇಕಾಗಿತ್ತೋ ಆ ದೇಶದ ವಿರುದ್ಧಕ್ಕೆ ಹೋಗ್ತೀವಿ. ಯಾವ ದೇಶದ ಜನ ನನ್ನ ಅಣ್ಣ ತಮ್ಮಂದ್ರಾಗಬೇಕಿತ್ತೋ, ಯಾವ ದೇಶದ ಜನ ನನ್ನ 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 ಪಾಲಿಗೆ ಸರ್ವಸ್ವವೂ ಹೌದೋ ಅವ್ರನ್ನ ಜಾತಿ ಜಾತಿ ಹೆಸರುಗಳಲ್ಲಿ ಡಿವೈಡ್ ಮಾಡ್ತೀವಿ. ಯಾವ ದೇಶದ ಒಬ್ಬೊಬ್ಬರ ಆಸ್ತಿಯೂ ಕೂಡ ಅದು ಈ ದೇಶದ ಆಸ್ತಿ ಅಂತ ಗಣಿಸಲ್ಪಡುತ್ತೋ ಆ ದೇಶದಲ್ಲಿ ನಾವು ರಯಟ್ಸ್ಗಳನ್ನು, ಚಳುವಳಿಗಳನ್ನು ಹುಟ್ಟಾಕಿಸಿ, ಆ ದೇಶದಲ್ಲಿ ದಂಗೆಗಳನ್ನು ಹುಟ್ಟಾಕಿಸಿ ಆ ದೇಶವನ್ನು ನಾಶ ಮಾಡುವವರೆಗೂ ಹೋಗ್ತೀವಿ. ಒಂದೇ ಒಂದು ಕಾಮನೆ.
ಈ ಕಾಮನೆಗಳನ್ನು, ನಾನು ದೊಡ್ಡ ಕಾಮನೆಯ ಬಗ್ಗೆ ಮಾತಾಡ್ತಿದ್ದೀನಿ, ನಮ್ಮೆಲ್ಲರೊಳಗೂ ಚಿಕ್ಕ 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 ಕಾಮನೆಗಳು ಸೇರಿ ಹೇಗೆ ಮಾಡಿವೆ ಅಂತಂದರೆ ಮಹಿಷಾಸುರನಂತೆ ನಿರಂತರವಾಗಿ ನಮ್ಮನ್ನು ಕಾಡ್ತಾ ಇವೆ. ಒಮ್ಮೆ ದೇವಿ ದುರ್ಗೆಯ ಸಹಕಾರವನ್ನು ಪಡೆದು ನಾವು ಜ್ಞಾನದ ಮತ್ತನ್ನು ಏರಿಸಿಕೊಂಡು, ಭಕ್ತಿಯ ಮತ್ತನ್ನು, ಆಕೆ ಮಧುಮತ್ತಳಾದಂತೆ ನಾವು ಆ ಮತ್ತನ್ನು ಏರಿಸಿಕೊಂಡು ಈ ಕಾಮನೆಯ ಕುತ್ತಿಗೆಯ ಮೇಲೆ ಕಾಲಿಟ್ಟು ಅದನ್ನು ಧ್ವಂಸಗೊಳಿಸದೆ ಹೋದರೆ ಒಂದು ಕಾಮ ಎನ್ನುವಂಥ ಅಥವಾ ಈ ಕಾಮನೆ ಎನ್ನುವಂಥ ಒಬ್ಬ ರಾಕ್ಷಸನೇ ನಮ್ಮನ್ನು ನಾಶ ಮಾಡಿಬಿಡ್ತಾನೆ. ಅದಾಗಬಾರ್ದು ಅಂತಂದರೆ ದುರ್ಗೆಗೆ ಶರಣು ಹೋಗಬೇಕು. ನಾನು ಬರೀ ಇಬ್ಬರು ರಾಕ್ಷಸರ ಬಗ್ಗೆ ಮಾತ್ರ ಮಾತಾಡಿದ್ದೀನಿ. ಇನ್ನೂ ಕನಿಷ್ಠ ಪಕ್ಷ ನಾಲ್ಕಾರು ಪ್ರಮುಖ ರಾಕ್ಷಸರಿದ್ದಾರೆ. ಅದರಲ್ಲಿ ಧೂಮ್ರಲೋಚನ ಇದ್ದಾನೆ, ಚಂಡಮುಂಡ ಇದ್ದಾನೆ, ರಕ್ತಬೀಜಾಸುರ ಇದ್ದಾನೆ ಮತ್ತು ನಿಶುಂಭ ಶುಂಭರು ಇಬ್ಬರು ಇದ್ದಾರೆ. ಸೊ ಇವರೆಲ್ಲರ ಸಂಹಾರ ಇದೆಯಲ್ಲ, ಪ್ರತಿಯೊಬ್ಬ ರಾಕ್ಷಸನೂ ಒಂದರ ಸಂಕೇತ. ನಾನು ಕಾಲಕ್ರಮದಲ್ಲಿ ನಿರಂತರವಾಗಿ ನಿಮಗೆ ಯಾವ್ಯಾವ ರಾಕ್ಷಸರು ಏನೇನಿರ್ಬೋದು, ನಮ್ಮೊಳಗೆ ಈ ರಾಕ್ಷಸರು ಹೇಗೆ ಕೂತ್ಕೊಂಡಿದ್ದಾರೆ, ಅವರನ್ನು ಸಂಹಾರ ಮಾಡಿ ಗೆಲ್ಲೋದು ಹೇಗೆ ಅನ್ನೋದರ ವಿಚಾರವನ್ನು ಪ್ರತಿನಿತ್ಯ ಹಂಚ್ಕೊಳ್ತೀನಿ. ಕೇಳೋಣ, ನಮ್ಮೆಲ್ಲರ ಬದುಕಿನಲ್ಲಿ ದುರ್ಗೆ ಅದನ್ನು ನಡೆಸ್ಕೊಡ್ಲಿ ಅಂತ ನಾವು ಭಕ್ತಿಯಿಂದ ಪ್ರಾರ್ಥಿಸ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ಜೈ ಮಾ, ಜೈ ದುರ್ಗಾ.